ಆದಂತ ಸಮೃದ್ಧಿ ಮಂಜುನಾಥ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಇವತ್ತು ಬಂಗವಾದಿ ಗ್ರಾಮಕ್ಕೆ ಅಲ್ಲ, ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಗೂ ಕೂಡ ಒಂದು ಸಂತೋಷವಾದಂತ ಒಂದು ವಿಚಾರ. ಬಹಳ ದಿನಗಳಿಂದ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇತ್ತು. ಇವತ್ತು ಅತಿ ವಿಜೃಂಭಣೆಯಿಂದ ಈ ಒಂದು ಪ್ರಾರಂಭೋತ್ಸವವನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಂಗವಾದಿ ಗ್ರಾಮಸ್ಥರಿಗೆ ಅಲ್ಲ, ಈ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆಲ್ಲ ಕೂಡ ಒಂದು ಸಂತೋಷವಾದಂತ ಒಂದು ಸುದ್ದಿ. ಆ ವೇಣುಗೋಪಾಲ ಸ್ವಾಮಿ ದೇವರು ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಿ ರೈತರ ಮೊಗದಲ್ಲಿ ಒಳ್ಳೆ ಮಂದಹಾಸ ತರಲಿ, ಎಲ್ರಿಗೂ ಕೂಡ ಒಳ್ಳೆಯದನ್ನ ಮಾಡ್ಲಿ ಅಂತ ನಾನು ಹಾರೈಸ್ತಾ, ಏನು ಈ ದೇವಸ್ಥಾನ ಕಟ್ಟಲಿಕ್ಕೆ ಕಾರಣರಾದಂತ ಎಲ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನ ತಿಳಿಸ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಹಾಡು. ದಯವಿಟ್ಟು ಗಣ್ಯರೆಲ್ಲ ಸಹಕರಿಸಬೇಕು. ಕೆಲವು ಅಡೆತಡೆಗಳು ಉಂಟಾಗಿದೆ, ನಮಗೆ ಒಂದು ಎಕ್ಸ್ಪೀರಿಯನ್ಸ್ ಕೊರತೆಯಿಂದ ಕೆಲವಾಗಿದೆ, ನೀವು ಕ್ಷಮಿಸಬೇಕು. ಈಗೊಂದು ಅಲ್ಲ, ಕೆಲವು ಅರೇಂಜ್ಮೆಂಟ್ಸ್ ಆಗಿರೋದ್ರಿಂದ ನಿಮ್ಗೆ ಏನಾದರೂ ಇದಾಗಿದ್ರೆ ಕ್ಷಮೆ ಇರಲಿ. ಈಗ ಒಂದು ಹಾಡು, ನೃತ್ಯಗೀತೆ, ಆಮೇಲೆ ಅದ್ದೂರಿ ಸ್ವಾಗತ, ಆಮೇಲೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು, ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಈ ಕಾರ್ಯಕ್ರಮ ಕುರಿತು.
ಇದೇ ಮೊಟ್ಟ ಮೊದಲ ಬಾರಿಗೆ ಹೆಬ್ಬಣಿ ಪಂಚಾಯತಿಗೆ ಈ ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಬರ್ತಾ ಇರೋದು. ಬಹುಶಃ ಎಲ್ಲಾ ಪಂಚಾಯತಿಗಳಲ್ಲಿ ಈ ತರ ಕಾರ್ಯಕ್ರಮ ಮಾಡ್ತಾರೆ, ಬಟ್ ನಮ್ಮ ಪಂಚಾಯತಿಲಿ ಇದೇ ಫಸ್ಟ್ ಟೈಮು. ಸೊ ಅದರಿಂದ ಈಗ ಎಲ್ರಿಗೂ ಸ್ವಲ್ಪ ಆ, ಇದಾಗ್ತಾ ಇದೆ. ಬಂಗವಾದಿ ಗ್ರಾಮದ ವೇಣುಗೋಪಾಲ ಸ್ವಾಮಿ ಏನಿವತ್ತು ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲ ನಾಯಕರು ನನ್ನ ಜೊತೆ ನಮ್ಮ ಅಧ್ಯಕ್ಷರು ನಾಗಾರ್ಜುನ ಸರ್ ಇರ್ಬೋದು, ಶ್ಯಾಮಣ್ಣ ಇರ್ಬೋದು, ವೆಂಕಟರಾಮೇಗೌಡರು, ಮತ್ತೆ ನಮ್ಮ ಪ್ರಭಾಕರ್ ಸರ್ ಅವರು, ಮತ್ತೆ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ನಮ್ಮ ಚಂದ್ರಾಸ್ ಅವರು, ಹರಿವರು, ನಮ್ಮ ರಾಮೇಗೌಡರು ಹಾಗೂ ನಮ್ಮ ಸಿಮೆಂಟ್ ಗೋಪಾಲಣ್ಣವರು, ಮತ್ತೆ ನಮ್ಮ ಲೀಡ್ರು, ಮತ್ತೆ ನಮ್ಮ ಲೀಡ್ರು ಹಾಗೂ ನಮ್ಮ ರಘುಪತಣ್ಣವರು, ಮತ್ತೆ ನಮ್ಮ ಸತಿ ಮತ್ತು ಭಾಸ್ಕರ್ ಅವರು, ಎಲ್ಲ ನಮ್ಮ ಬಂಗವಾದಿ ಗ್ರಾಮಸ್ಥರು ಮತ್ತು ಎಲ್ಲ ಹೆಬ್ಬಣಿ ಪಂಚಾಯತ್ ಎಲ್ಲ ನಾಯಕರು ನಮ್ಮನ್ನ ಇಷ್ಟು ಅದ್ದೂರಿಯಾಗಿ ಬರ್ಮಾಡಿ ಈ ಕಾರ್ಯಕ್ರಮನ ಅದ್ದೂರಿಗೊಳಿಸ್ಲಿಕ್ಕೆ ಕರೆದಿದ್ದಾರೆ. ಸೊ ಮುಂದೊಂದು ದಿವಸ ಕೂಡ ಮತ್ತೆ ಊರಿಗೆ ಬಂದು ಎಲೆಕ್ಷನ್ ಆದ್ಮೇಲೆ ಫಸ್ಟ್ ಟೈಮ್ ನಾನು ಊರಿಗೆ ಬರ್ತಾ ಇರೋದು. ಇಂಥ ಒಂದು ಕಾರ್ಯಕ್ರಮ ಕರೆದು ದೇವ್ರ ದರ್ಶನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ನಿಮ್ಮೆಲ್ರಿಗೂ ಒಂದು ಸಹ. ಮುಂದೊಂದು ದಿವಸ ಕೂಡ ಈ ಒಂದು ಕುಂದುಕೊರತೆಗಳ ಬಗ್ಗೆ ನಾನು ಬಂದು ಈಗಾಗಲೇ ಊರಿಗೆ ಒಂದು ಐಮಾಸ್ ಲೈಟು ಮತ್ತು ರೋಡ್ ವ್ಯವಸ್ಥೆ ಆಗಿದೆ. ಸೊ ಮುಂದೊಂದು ದಿವಸ ಕೂಡ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೂಡ ನಿಮ್ ಜೊತೆ ನಾನು ಇರ್ತೀನಿ ಅಂತ ಹೇಳ್ತಾ, ಇಂಥ ಸೌಭಾಗ್ಯ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ thanks ಹೇಳ್ತಾ, ಫಸ್ಟ್ ಟೈಮ್ ಹೆಬ್ಬಣಿ ಪಂಚಾಯತಿಯಿಂದ ಬಹುಶಃ ಇನ್ನೂ ಜನ ಇವತ್ತಿಂದ ಜನ ಜಾಸ್ತಿ ಇನ್ನು ಲೇಟಾಗಿ ಸೇರ್ತಾರೆ ಅನ್ಕೊಂತೀನಿ. ಸೊ ಅದರಿಂದ ಬೇರೆ ಕಡೆ ಆರ್ಕೆಸ್ಟ್ರಾ ಅಂತಂದ್ರೆ ನಾವು ಆ ಒಳಗಡೆ ಬರಕ್ಕಾಗಲ್ಲ. ಅಂದ್ರೆ లోపలికి వచ్చేకాయలే అంత రష్ ఉంటుంది, అంత అవేర్నెస్ ఉంటుంది. సో ఇంకా ఎక్కువ ఎక్కువ కార్యక్రమం నడిని వేణుగోపాల స్వామి అందరికీ మంచి అవకాశం ఇచ్చిన దానికి మీకు అందరికీ నమస్కరిస్తూ, గురు ఎంటర్టైన్మెంట్ ఆర్కెస్ట్రా ತುಂಬ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದಿರಿ, ತುಂಬ ಡ್ಯಾನ್ಸರ್ಸ್ ಕರೆದಿದ್ದೀರಿ. ಎಲ್ಲ ಯುವಕ ಮಿತ್ರರಿಗೆ ಮನೋರಂಜನೆ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ, ನನ್ನ ಭಾಷಣ ಕೇಳಕ್ಕೆ, ನಮ್ಮ ಲೀಡರ್ ಭಾಷಣ ಕೇಳಕ್ಕೆ ನೀವು ಬಂದಿಲ್ಲ, ಆರ್ಷ ಆರ್ಕೆಸ್ಟ್ರಾ ಕೇಳಕ್ ಬಂದಿದ್ದೀನಿ, ನೋಡಕ್ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಮಾತು ಮುಗಿಸಿ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಇವತ್ತು ನಾಲ್ಕು ಮದುವೆ ಇದೆ, ಮದುವೆಗೆ ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಬೇಗ ಹೊರಡ್ತಾ. ಎಲ್ರಿಗೂ ಒಳ್ಳೇದಾಗ್ಲಿ.